ಬಿಗ್ ಬಾಸ್ ಮನೇಲಿ ನಿಯತ್ತಿಲ್ಲದೆ ಇರ್ತಕ್ಕಂಥ ನಾಯಿ ಯಾರಾದ್ರೂ ಇದಾರೆ ಅಂತಂದ್ರೆ ಅದು ರಾಶಿ. ಈ ನಾಯಿ ಬಾಲ ಯಾವತ್ತಿದ್ರು ಡೊಂಕಾಗಲ್ಲ ಅಂತಾರಲ್ಲ, ಅದು ನಿಜಾನೇ. ಅದೇ ತರನೇ ರಾಶಿಕಾ ಕೂಡ ಯಾವತ್ತೂ ಬದಲಾಗಲ್ಲ. ಹುಟ್ಟುಗುಣ ಸುಟ್ರು ಹೋಗಲ್ಲ ಅಂತಾರೆ, ಅದು ಕೂಡ ರಾಶಿಕನೇ. ಇವತ್ತು ಬಿಗ್ ಬಾಸ್ ಮನೇಲಿ ರಕ್ಷಿತಾ ವರ್ಸಸ್ ರಾಶಿಕಾ ಇವರಿಬ್ರು ಮಧ್ಯೆ ಜಗಳ ನಡೀತಾ ಇದೆ. ಇವರಿಬ್ರ ಮಧ್ಯೆ ಜಗಳ, ಇವರಿಬ್ಬರೇ ಜಗಳ ಆಡ್ಬೇಕು, ಓಕೆ. ಆದ್ರೆ ಸೆಂಟ್ರಲ್ಲಿ ಗಿಲ್ಲಿ ರಕ್ಷಿತನ್ ಪರ ಮಾತಾಡೋದಿಕ್ಕೆ ಅಂತ ಬಂದಿದ್ದಕ್ಕೆ ಗಿಲ್ಲಿಗೆ ಆಪೋಸಿಟ್ ಆಗಿ ಮಾತಾಡಿದ್ದಾಳೆ. ಏ, ಗಿಲ್ಲಿ ಅಂದ್ರೆ ಮೊದ್ಲೇ ರಾಶಿಕಂಗ್ ಆಗಲ್ಲ, ಅದ್ರಲ್ಲಿ ಏನಿದೆ ಹೊಸ ವಿಷಯ ಅಂತ ನೀವು ಅನ್ಬೋದು. ಹಾಗಾದ್ರೆ ನಿನ್ನೆ ಮೊನ್ನೆ ಎಪಿಸೋಡ್ಗಳಲ್ಲೆಲ್ಲ ಆಲ್ಮೋಸ್ಟ್ ಈಗ ಒಂದ್ ತ್ರೀ ಫೋರ್ ಡೇಸ್ ಇಂದ ಆಲ್ಮೋಸ್ಟ್ ಗಿಲ್ಲಿ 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 ಅಂತಿದ್ದಂತೋಳು ಈಗ ಸಡನ್ ಆಗಿ ಗಿಲ್ಲಿ ಯಾವಾಗ ರಕ್ಷಿತಾ ಪರ ಮಾತಾಡೋದ್ನ ಸಡನ್ ಆಗಿ ಉಲ್ಟಾ ಆಗ್ಬಿಟ್ಲು, ಇಷ್ಟೇ. ಓಕೆ, ಈಗಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋ ನೋಡಿದೆ. ಇವತ್ತಿನ ಪ್ರೊಮೋದಲ್ಲಿ ಹೈಲೈಟ್ ಆಗಿರ್ತಕ್ಕಂಥ ಮ್ಯಾಟ್ರು ಸಿಕ್ಕಾಬಟ್ಟೆ ಇದೆ. ಅದರಲ್ಲಿ ಟಾಪ್ ಒನ್ ಅಂತಂದ್ರೆ ರಾಶಿಕಾ ರಕ್ಷಿಕಾ ಗಿಲ್ಲಿ, ಸಾರಿ ರಾಶಿಕಾ ರಕ್ಷಿತಾ ಗಿಲ್ಲಿ, ಇವ್ರ ಮೂರ್ ಜನದ ಜಗಳ. ಈ ಮೂರ್ ಜನದ ಜಗಳದಲ್ಲಿ ಲಾಭ ಯಾರಿಗೆ ಅಂತ ನಿಮ್ಗೆ ಗೊತ್ತಿರುತ್ತೆ, ಅಶ್ವಿನಿ ಮ್ಯಾಮ್ಗೆ. ಅದು ಯಾಕೆ, ಎಲ್ಲಿ, ಯಾವ ರೀತಿ ಲಾಭ ತಗೋತಾ ಇದ್ದಾರೆ ಅದನ್ನ ನೀವೇ ಇವತ್ತಿನ ಪ್ರೊಮೋದಲ್ಲಿ ಒಂದು ಬೈಟ್ ಅಲ್ಲಿ ನೀಟಾಗಿ ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ. ಬನ್ನಿ ಹಾಗಾದ್ರೆ ಇವತ್ತಿನ ಪ್ರೊಮೋ ನೋಡ್ಕೊಂಡು ಡಿಸ್ಕಷನ್ ಶುರು ಮಾಡೋಣ.
ಮೂರು ಸದಸ್ಯರಿರುವ ಎರಡೂ ತಂಡಗಳನ್ನು ರಚಿಸಿಕೊಳ್ಳಬೇಕು.
ಆಪ್ಷನ್ ಇಲ್ಲ, ನಾನೇ.
ರಕ್ಷಿತಾ ತುಂಬಾ ಪ್ಯಾನಿಕ್ ಆಗ್ತಾಳೆ. ಕರ್ದ ಕರ್ದ ಟಾಸ್ಕೇ ಅರ್ಥ.
ಆ ಸೆಂಟ್ರಲ್ ಒಂದು ಆಡ್ ಅಂತ ಅನ್ಕೊಳ್ಳಿ, ಅದೇ ಗೊತ್ತಲ್ವಾ, ನಾಳೆ ನನ್ನ ಒಂದು ಶಾರ್ಟ್ ಫಿಲ್ಮ್ ಸೆವೆಂತ್ ಜನವರಿ ಏಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಅಂದ್ರೆ ನಾಳೆನೆ ರಿಲೀಸ್ ಆಗ್ತಾ ಇದೆ. ಇದೇ YouTube channel R V K studios ಅಲ್ಲಿ ರಿಲೀಸ್ ಆಗ್ತಾ ಇದೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ನೆನಪು ಮಾಡ್ತಾ ಇದೀನಿ, ಎಲ್ರಿಗೂ ಕೇಳ್ಕೊಂತಾ ಇದೀನಿ, ರಿಕ್ವೆಸ್ಟ್ ಮಾಡ್ಕೊಂತಾ ಇದೀನಿ. ಹಾಗೆ ಕೊನೆದ ಇನ್ನೊಂದೇನಪ್ಪಾ ಅಂತಂದ್ರೆ, ಮೂವತ್ತಕ್ಕಿಂತ ಆಲ್ಮೋಸ್ಟ್ ಮೂವತ್ ಮೂವತ್ತೈದು ಜನ ಆಲ್ಮೋಸ್ಟ್ ಸ್ಟೋರಿನ ಗೆಸ್ ಮಾಡ್ತಾ ಇದ್ದೀರಾ. ಬಟ್ ಈಗಲೂ ಹೇಳ್ತಾ ಇದ್ದೀನಿ, ಕೊನೆ ಹಂತದಲ್ಲಿ ಎಲ್ಲರೂ ಕೂಡ ಎಡವುತ್ತಾ ಇದ್ದೀರಾ. ಆಲ್ಮೋಸ್ಟ್ ನೀವು ಸ್ಟೋರಿನ ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಆದಷ್ಟು ಕ್ಲೂ ಸಿಗುತ್ತೆ, ಕರೆಕ್ಟ್ ಆಗಿ ಸ್ಟೋರಿನ ಗೆಸ್ ಮಾಡ್ಬೋದು. ಇನ್ನೊಂದು ಸಲ ನೀವು ಇನ್ನೊಂದು ಅವಕಾಶ ಕೊಡ್ತಾ ಇದ್ದೀನಿ, ಕರೆಕ್ಟ್ ಆಗಿ ಗೆಸ್ ಮಾಡಿ ಸ್ಟೋರಿನ ಆನ್ಸರ್ ಮಾಡಿ. ಯಾಕೆ ಅಂತಂದ್ರೆ ನೀವು ನಾಳೆನೇ ರಿಲೀಸ್ ಆಗುತ್ತೆ, ಅಪ್ಪಿ ತಪ್ಪಿ ಇಲ್ಲ ನಂಗೆ ಕರೆಕ್ಟ್ ಹೇಳಿರ್ಬೋದು ಅಂತ ಅನ್ಕೊಂಡು ಏನಾದ್ರು ಬಿಟ್ರಿ ಅಂತಂದ್ರೆ ನಾಳೆ ಶಾರ್ಟ್ ಫಿಲ್ಮ್ ರಿಲೀಸ್ ಆದಾಗ ನೀವೇ ಅನ್ಕೊಂತೀರಾ, ಓ ಶಟ್ ಇಲ್ಲಿ ನಾನು ಗೆಸ್ ಮಾಡಿದ್ರೆ ಎಡವ್ಬಿಟ್ನಲ್ಲ ಅಂತಂದೇಳಿ. ಹಾಗಾಗಿ ಸ್ವಲ್ಪ ಮಿಸ್ ಆದ್ರೂ ಕೂಡ ಫೈವ್ ತೌಸಂಡ್ ವಿನ್ನರ್ ನೀವ್ ಆಗಲ್ಲ. ಅದಕ್ಕೋಸ್ಕರ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ನೆನ್ಪು ಮಾಡ್ತಾ ಇದ್ದೀನಿ, ಮತ್ತೊಂದ್ಸಲ ನನ್ನ YouTube channel R V K studios ಅಲ್ಲಿ ನನ್ನ ಒಂದು ಬೋಂಡಿ ಸಲೂನ್ ಕನ್ನಡ ಟೀಸರ್ ರಿಲೀಸ್ ಆಗ್ತಾ ಆಗಿದೆ. ಆ ಒಂದು ಟೀಸರ್ನ ನೋಡಿ ಮಿಸ್ ಮಾಡದೆ ಕರೆಕ್ಟ್ ಆಗಿ ಸ್ವಲ್ಪ ಬುದ್ಧಿ ಉಪಯೋಗಿಸಿ ಸ್ಟೋರಿನ ಗೆಸ್ ಮಾಡಿ. ಹೇಳಕ್ಕಾಗಲ್ಲ, ಕರೆಕ್ಟಾಗಿ ಗೆಸ್ ಮಾಡಿದಂಥವ್ರು ನೀವುಗಳೇ ಆಗ್ತೀರಾ ಫೈವ್ ತೌಸಂಡ್ ವಿನ್ನರ್ ಜಯಶಾಲಿ. ಹಾಗಾದ್ರೆ ಇಂಥ ಅವಕಾಶ ಯಾಕೆ ಮಿಸ್ ಮಾಡ್ಕೊಂತೀರಾ? ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಫೈವ್ ತೌಸಂಡ್ ವಿನ್ನರ್ ಆಗ್ಲಿ ಅಂತ ಕೇಳ್ಕೊಂತೀನಿ. Thank you. Okay, first bite ಅರ್ಥ ಆಯ್ತಲ್ವಾ? ಮೂರ್ ಮೂರ್ ಜನ ಇರುವಂತ ಟೀಮ್ಗಳನ್ನ ಮಾಡ್ಕೋಬೇಕು. ಓಕೆ, ಈ ಟೀಮಲ್ಲಿ ಆಬ್ವಿಯಸ್ಲಿ ರಕ್ಷಿತಾ ಯಾವ ಟೀಮ್ಗೆ ಹೋಗ್ತಾಳೆ ಅನ್ನೋದು ತುಂಬಾ ಮ್ಯಾಟರ್ ಆಗುತ್ತೆ. ಸೊ ಇಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ರಕ್ಷಿತನ ರಾಶಿಕಾ ಏನೋ ಒಂದು ಹಂತದಲ್ಲಿ ಎಲ್ಲೋ ಒಂದ್ ಕಡೆ ಕನ್ವಿನ್ಸ್ ಮಾಡೋಂಥದ್ದು ಏನಾದ್ರು ನಡೀತಾ ಇದೆ ಅಂತ ಗೊತ್ತಿಲ್ಲ. ಇದನ್ನ ನೋಡಿದಾಗ ನನಗೆ ಎಲ್ಲೋ ಒಂದ್ ಕಡೆ ಅನಿಸ್ತಿರೋದೇನಪ್ಪ ಅಂತಂದ್ರೆ, ಮೋಸ್ಟ್ಲಿ ಎಲ್ಲೋ ಈ ಟೀಮ್ಗೆ ಲೀಡರ್ ಅಂತ ಏನಾದ್ರು ಮಾಡ್ತಾ ಇದ್ದಾರಾ, ಅಥವಾ ಆ ಒಮ್ಮತದಲ್ಲಿ ಯಾರನ್ನಾದ್ರೂ ಚೂಸ್ ಮಾಡೋಂಥದ್ದು ಏನಾದ್ರು ನಡೀತಾ ಇದಾನ ಗೊತ್ತಿಲ್ಲ. ಯಾಕಂದ್ರೆ ಮೂರ್ ಮೂರ್ ಜನದ್ದು ಒಂದು ಟೀಮ್ ಆಗ್ಬೇಕು, ಅದು ಎರಡು ಟೀಮ್ ಆಗ್ಬೇಕು, ಅಂದ್ರೆ ಆರು ಜನ ಆಗ್ತಾರೆ. ಈಗ ಇನ್ನು ಉಳಿದಂತ ಕಂಟೆಸ್ಟೆಂಟ್ ಯಾರೋ ಒಬ್ಬ ಆಚೆ ಇರ್ತಾರೆ, ಅದು ನಿಮ್ಗೆ ಗೊತ್ತು.
ಅದಾದ್ಮೇಲೆ ನೆಕ್ಸ್ಟ್ ಕ್ಯಾಪ್ಟನ್ ಆಗಿರ್ತಕ್ಕಂಥ ಧನುಷ್ ಅವರು. ಸೊ ಉಳಿದಂತ ಮೂರ್ ಕಂಟೆಸ್ಟೆಂಟ್ ಆ ಕಡೆ, ಮೂರ್ ಕಂಟೆಸ್ಟೆಂಟ್ ಈ ಕಡೆ, ಎರಡು ಟೀಮ್ ಆಗ್ಬೇಕಾಗುತ್ತೆ. ಬಟ್ ಇಲ್ಲಿ ರಾಶಿಕಾ ವರ್ಸಸ್ ರಕ್ಷಿತಾ ಇವರಿಬ್ಬರ ಒಂದು ಮಾತುಕತೆ ಶುರುವಾಗಿ ಕೊನೆಗೆ ಆಪ್ಷನ್ ಎಲ್ಲ ನಾನೇ ಅಂತಂದು ಹೇಳ್ಬಿಟ್ಟು ರಕ್ಷಿತಾ ಅಲ್ಲಿಂದ ಆಚೆ ಹೋಗ್ತಾಳೆ. ಅದಾದ್ಮೇಲೆ ಅದನ್ನ ನೋಡಿ ಸಹಿಸ್ಕೊಳಕ್ಕಾಗದೇ ಇರತಕ್ಕಂತ, ಯಾವಾಗ ರಕ್ಷಿತಾ ಮಾತ್ ಕೇಳಲ್ಲ, ಅವಳ ತಾಳಕ್ಕೆ ನಾವು ಕುಣಿಬೇಕು ಅನ್ನೋದು ಗೊತ್ತಾಗುತ್ತೋ ಆಗ ರಾಶಿಕಂಗೆ ಹಳೆದೆಲ್ಲ ನೆನಪಾಗಿ ತಿರ್ಗಾ ಅವಳು ತುಂಬಾ ಪ್ಯಾನಿಕ್ ಆಗ್ತಿದ್ದಾಳೆ ಅನ್ಸುತ್ತೆ ಅಂತಂದೇಳಿ ಒಂದು ಮಾತು ಬಂತು. ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಅಲ್ಲಿ ಹೈಲೈಟ್ ಆದಂಥದ್ದು, ಆ ಅವಳು ಅವಳಿಗೆ ಅವಳಿಗೆ ಟಾಸ್ಕೆ ಅರ್ಥ ಆಗಿಲ್ಲ ಅನ್ನುವಂಥದ್ದು. ನಾನು ಒಂದು ಕ್ಲಿಯರ್ ಆಗಿ ಹೇಳ್ತೀನಿ, ಈಗಷ್ಟೇ ಅಲ್ಲ ಮುಂಚೆಯಿಂದನೂ ಇದು ಗಿಲ್ಲಿ ಕಲ್ಸ್ಕೊಟ್ಟಿರ್ತಕ್ಕಂಥದ್ದು. ಗಿಲ್ಲಿ ಮುಂಚೆಯಿಂದನೂ ಹೇಳ್ಕೊಟ್ಟಿದ್ದಾಗಿದೆ. ಅಂದ್ರೆ ಯಾವಾಗ ನಮ್ಮ ಒಪ್ಪಿಗೆ ಇರಲ್ವೋ ಯಾವ್ದಾದ್ರು ಒಂದು ಗುಂಪು ಒಂದು ಆಕ್ಟಿವಿಟಿ ಮಾಡುವಂಥದ್ದು, ಒಂದು ಡಿಸ್ಕಷನ್ ಮಾಡುವಂಥದ್ದು, ಒಂದು ಒಮ್ಮತದಲ್ಲಿ ಒಂದು ಡಿಸಿಷನ್ ಹೇಳುವಂಥದ್ದು, ಆ ಸಂದರ್ಭದಲ್ಲಿ ಗಿಲ್ಲಿ ಒಂದು ಸಲ ನಡ್ಕೊಂಡಿರೋದು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಏನಪ್ಪಾ ಅಂತಂದ್ರೆ ನಮ್ಮ ಒಪ್ಪಿಗೆ ಇಲ್ಲ ಅಂತಂದ್ರೆ ಆಟೋಮೆಟಿಕ್ ಆಗಿ ಇಡೀ ಟೀಮ್ ಕೂಡ ಒಂದು ನಿರ್ ನಿರ್ಣಯ ಏನಿರುತ್ತೆ ಅದನ್ನ ತಗೊಳಕ್ಕಾಗಲ್ಲ ಅಂತಂದೇಳಿ. ಸೊ ಅದೇ ಕೆಲಸನೇ ಇವಾಗ ರಕ್ಷಿತಾ ಅದನ್ನ ಕಾಪಿ ಮಾಡ್ಕೊಂಡು ಆಲ್ರೆಡಿ ಒಂದ್ಸಲ ಪ್ರೂವ್ ಮಾಡಿದ್ಲು, ಈಗ ಅದೇನೆ ಮತ್ತೆ ರಿಪೀಟ್ ಮಾಡ್ತಾರೆ. ಬಹುಶಃ ಆ ಜಾಗದಲ್ಲಿ ಏನಾದ್ರು ಅಶ್ವಿನಿ ಗೌಡ ಅವ್ರು ಇದ್ದಿದ್ರೆ ಅವ್ರು ಅರ್ಥ ಮಾಡ್ಕೋತಾ ಇದ್ರು, ರಕ್ಷಿತಾ ಇನ್ನೇನು ಬದಲಾಗಲ್ಲ, ಸೊ ಅವಳ ತಾಳಕ್ಕೆ ನಾವು ಕುಣಿಬೇಕು, ಬುದ್ಧಿವಂತಿಕೆಯಲ್ಲಿ ಅವಳ ಕೈಲಿ ಕೆಲಸ ಮಾಡಿಸ್ಕೋಬೇಕು ಅಂತಂದೇಳಿ ಅವ್ರು ಮಾಡಿಸ್ಕೋತಾ ಇದ್ರು. ಬಹುಶಃ ಇಲ್ಲಿ ನನಗೇನೋ ಡೌಟ್ ಬರ್ತಿರೋದೇನಪ್ಪ ಅಂತಂದ್ರೆ ರಾಶಿಕಾ ಇರುವಂತ ಟೀಮಲ್ಲಿ ಎಲ್ಲಾದ್ರೂ ಅಶ್ವಿನಿ ಗೌಡ ಅವ್ರು ಆಪೋಸಿಟ್ ಆಗಿದಾರಾ ಅಂತ. Because ಅವ್ರೇನಾದ್ರು ಟೀಮಲ್ಲಿ ಇದ್ದಿದ್ರೆ ಅವ್ರು ಮಾತ್ರ ಬುದ್ಧಿವಂತಿಕೆಯಲ್ಲಿ ಅಶ್ ಇವ್ರನ್ನ ರಕ್ಷಿತಾ ಶೆಟ್ಟಿನ ಹ್ಯಾಂಡಲ್ ಮಾಡೋದಕ್ಕೆ ಸಾಧ್ಯ ಆಗ್ತಿತ್ತು. ಗೊತ್ತಿಲ್ಲ, ರಕ್ಷಿತಾ ಯಾರ ಮಾತನ್ನು ಕೇಳಲ್ಲ ಅಂತ ನಾನು ಭಾವಿಸಿದ್ದೀನಿ. ಅದರಲ್ಲೂ ಕೊನೆ ಟೈಮಲ್ಲಂತೂ ಕೇಳೋದೇ ಇಲ್ಲ, ಈಗ ಲಾಸ್ಟ್ ಮೂಮೆಂಟ್ ಅಲ್ಲಿ ಬಂದ್ಮೇಲಂತೂ.
ಇಬ್ರು ಸೆಲ್ಫಿಶ್, ನಿಮ್ಗೆ ಒಂದು ಪರ್ಸನಲಿ ಅಂತ ಕನೆಕ್ಷನ್ ಅಂತ ಇಲ್ಲ.
ನಿಮ್ಮಿಬ್ರು ಮಧ್ಯೆ ಏನ್ ಪರ್ಸನಲ್ ಇದೆ ಹಂಗಿದ್ರೆ? ನಿನ್ನನ್ನ ಎಷ್ಟು
ಓಕೆ, ನೀವಲ್ಲಿ ರಾಶಿಕಾ ಗಿಲ್ಲಿ ಇವರಿಬ್ಬರ ಮಧ್ಯ ಜಗಳ ಹೆಂಗ್ ಶುರುವಾಯ್ತು ಅನ್ನೋದನ್ನ ಒಂದು ಬೈಟ್ ನೀವು ಅಬ್ಸರ್ವ್ ಮಾಡಿರ್ಬೋದು. ರಕ್ಷಿತಾ ರಾಶಿಕನ್ ಬಗ್ಗೆ ರಘು ಅವ್ರ ಜೊತೆ ಮಾತಾಡ್ತಿರ್ತಾಳೆ. ಆ ಸಂದರ್ಭದಲ್ಲಿ ಸಡನ್ ಆಗಿ ಅಲ್ಲೊಂದು ಮಾತುಕತೆ ಬರುತ್ತೆ, ಕನ್ವರ್ಸೇಷನ್. ಏನಪ್ಪಾ ಅಂತಂದ್ರೆ ಸೆಲ್ಫಿಶ್ ಈ ತರದೊಂದು ಕನೆಕ್ಷನ್ ಏನಿಲ್ಲ ಅಂತಂದೇಳಿ. ಸೊ ಆಗ ರಾಶಿಕಾ ಹೇಳ್ತಾಳೆ, ಆಗ ನಿಮ್ಮಿಬ್ಬರ ಮಧ್ಯೆ ಏನ್ ಕನೆಕ್ಷನ್ ಇರುವಂತದ್ದು, ಏನ್ ಪರ್ಸನಲ್ ಇರುವಂತದ್ದು ಅಂತಂದೇಳಿ ಕೇಳ್ತಾಳೆ. ಸಡನ್ ಆಗಿ ಅಲ್ಲಿ ಬರುವಂತ ಮಾತೇನಪ್ಪಾ ಅಂತಂದ್ರೆ ಆ ಕೆಳಗಿಟ್ಟು ಮಾತಾಡ್ತಾಳೆ ಅನ್ನೋದು. ರಕ್ಷಿತನ್ ಬಗ್ಗೆ ಈಗ ಆಲ್ರೆಡಿ ಇವಾಗಲ್ಲ ಮುಂಚೆಯಿಂದನೂ ಬರ್ತಿರ್ತಕ್ಕಂಥ ಕಂಪ್ಲೇಂಟ್ ಇದು. ಸೊ ಅವಳು ಯಾವಾಗ ಕೆಳಗೆ ಕೆಳಗಿಟ್ಟು ಮಾತಾಡಿದಾಳಂತ ನಿನಗನ್ನಿಸ್ತು, ರಕ್ಷಿತಾ ಕೆಳಗಿಟ್ಟು ಮಾತಾಡ್ತಾಳಂತ ನೀನ್ ಹೇಳ್ತಾ ಇದೆಯಲ್ಲ ಅಂತಂದೇಳಿ ಗಿಲ್ಲಿ ಎಂಟರ್ ಆಗುವಂಥದ್ದು. ಬಹುಶಃ ಗಿಲ್ಲಿ ತಂಟೆಗೆ ಹೋಗಿರ್ಲಿಲ್ಲ ರಾಶಿಕಾ, ರಾಶಿಕನ್ ತಂಟೆಗೆ ಗಿಲ್ಲಿ ಹೋಗಿರ್ಲಿಲ್ಲ, ಬಟ್ ರಕ್ಷಿತನ್ ತಂಟೆಗೆ ಹೋಗಿದ್ದಕ್ಕೆ ಗಿಲ್ಲಿ ಟ್ರಿಗರ್ ಆದ. ಆಬ್ವಿಯಸ್ಲಿ ಗಿಲ್ಲಿ ಎಷ್ಟೇ ರಕ್ಷಿತನ್ನ ದೂರ ಇಟ್ರು, ರಕ್ಷಿತಾ ಎಷ್ಟೇ ಗಿಲ್ಲಿನ ನಾಮಿನೇಟ್ ಮಾಡಿದ್ರು, ಎಷ್ಟೇ ಟಾರ್ಚರ್ ಮಾಡಿದ್ರು ಕೂಡ ಅವರಿಬ್ಬರ ಒಂದು ಫ್ರೆಂಡ್ಶಿಪ್ ಯಾವತ್ತೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಈ ಒಂದು ಸಿಚುವೇಶನ್ ತುಂಬಾನೇ ಮ್ಯಾಟರ್ ಆಗುತ್ತೆ. Because ಇದು ರಕ್ಷಿತನ್ ಮ್ಯಾಟ್ರು, ಅವಳ ಪಾಡಿಗಳು ಜಗಳ ಆಡ್ತಾಳೆ, ಆಗ್ಲಿ ಅವಳಿಗೆ ಅನ್ಕೊಂಡು ಸುಮ್ಮನೆ ಇರ್ಬೋದಾಗಿತ್ತು. ಬಟ್ ಆದ್ರೂ ಕೂಡ ಗಿಲ್ಲಿ ಸೆಂಟ್ರಲ್ ಬಂದು ಅವಳ ಪರವಾಗಿ ನಿಂತ್ಕೊಂಡ, ಅದು ತುಂಬಾ ಇಷ್ಟ ಆಯ್ತು ನನಗೆ. ಆ ಕೊನೆಯದಾಗಿ ಫೈನಲ್ಗೆ ಬಂದಂತ ಹಂತದಲ್ಲಿ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಗೆಲ್ಲೋದಕ್ಕೆ. ಹೊರಗಡೆ ಇರ್ತಕ್ಕಂಥ ಆಡಿಯನ್ಸ್ ಲೈಕ್ ಮಾಡೋದಕ್ಕೂ ಕೂಡ, ಎಸ್ಪೆಷಲಿ ರಕ್ಷಿತಾ ಫ್ಯಾನ್ಸ್ ಇಮಿಡಿಯೇಟ್ ಆಗಿ ಗಿಲ್ಲಿನ ಇಷ್ಟಪಡೋದಕ್ಕೆ ಶುರು ಮಾಡ್ತಾರೆ. ಸೊ ತುಂಬಾ ಒಳ್ಳೆ ಬುದ್ಧಿವಂತಿಕೆ ಅನ್ಬೋದು ಗಿಲ್ಲಿದು.
ನೋಡ್ತಿದ್ದಾನೆ.
ಅನ್ನೋದು ಕೆಳಗಿಟ್ ಮಾತಾಡ್ದ ನಿನ್ ಪ್ರಕಾರ ಏನ್ ಕೆಳಗಿಟ್ ಮಾತಾಡಿದ್ಲು?
ಏನ್ ನಾನ್ ಅವ್ರ ಬುದ್ಧಿನ ಅವ್ರ್ ಬಿಟ್ಟು ಬಾಳಲ್ಲ ಅಂತ ಅನ್ನೋಕೆ ಗಿಲ್ಲಿನ ಎಕ್ಸಾಂಪಲ್. ವ್ಯಕ್ತಿತ್ವ ಎಷ್ಟು ಕೆಟ್ಟದಾಗಿದೆ ಅಂತ ಅಂದ್ರೆ ಮನೇಲಿ ಏನೇನ್ ಮಾಡಿದ್ದೆ ಅದೇ ರೀಸನ್ಗೆ ನೀನ್ ಇವಾಗ ಈ ತರ ಬಂದ್ ಕೂತಿರೋದು ನೀನು.
ಏನ್ ಕೆಳಗಿಟ್ ಮಾತಾಡ್ದೆ? ಹೌದು ಹೌದು, ನಾನು ಅದಕ್ಕೆ ನೀನ್ ಗೆದ್ಬಿಟ್ಟು ಆಗು.
ರಾಶಿಕಾ ಬಾಯಲ್ಲಿ ಎರಡು ಮಾತು ಬಂದಿದೆ. ಏನಪ್ಪಾ ಅಂತಂದ್ರೆ, ಈ ಮನೆಯಲ್ಲಿ ಏನೇನೆಲ್ಲ ಮಾಡಿದ್ಯಾ ನೀನು, ಅದೇ ಕಾರಣಕ್ಕೇನೆ ನೀನ್ ಇವತ್ತಿಲ್ಲಿ ಬಂದು ಕೂತಿದ್ಯಾ ಅಂತಂದೇಳಿ ಈ ಮಾತನ್ನ ಇದ್ರ ಬಗ್ಗೆ ಮಾತಾಡ್ಬೇಕಾಗತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಮಾತೇನಪ್ಪಾ ಅಂತಂದ್ರೆ, ರಾಶಿಕಾ ಹೇಳ್ತಿರೋದು ಆ ನಿನ್ ಬುದ್ಧಿನ ನೀನ್ ಬಿಟ್ಟು ಬದುಕಲ್ಲ ಅನ್ನೋದಕ್ಕೆ ಗಿಲ್ಲಿನೇ ಕಾರಣ. ಯಾರು ಅವ್ರ ಬುದ್ಧಿನ ಬಿಟ್ಟು ಅವ್ರು ಬದುಕಲ್ಲ ಅಂತಾರಲ್ಲ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಗಿಲ್ಲಿನೇ ಕಾರಣ ಅಂತ ಹೇಳಿದ್ರು. ಈ ಮಾತ್ ಬಗ್ಗೆ ನಾನು ಡಿಸ್ಕಷನ್ ಮಾಡಲ್ಲ, ಬಟ್ ಕೊನೆದಾಗ ಹೇಳ್ದಂತ ಒಂದು ಮಾತ್ ಬಗ್ಗೆ ನಾವು ಮಾತಾಡ್ಲೇಬೇಕು. ಯಾವ್ದಪ್ಪ ಅಂತಂದ್ರೆ, ನೀನು ಆ ರೀತಿ ಇದ್ದಿದ್ದಕ್ಕೇನೆ ಇವತ್ತಿಲ್ ಬಂದು ಕೂತಿದ್ಯಾ ಅಂತಂದೇಳಿ. ಇದಕ್ಕಿಂತ ಮುಂಚೆ ಮಾರ್ನಿಂಗ್ ಒಂದು ಪ್ರೊಮೋದಲ್ಲಿ ಧ್ರುವಂತ್ ವರ್ಸಸ್ ಗಿಲ್ಲಿ ಇವರಿಬ್ಬರ ಮಧ್ಯೆ ಒಂದು ಪೈಪೋಟಿ ಬೀಳುತ್ತೆ. ಒಂದು ಆಟ ಆಡ್ಬೇಕಾಗಿರುತ್ತೆ, ಒಂದು ಟಾಸ್ಕ್ ಆಡ್ಬೇಕಾಗಿರುತ್ತೆ. ಬಹುಶಃ ಆ ಒಂದು ಟಾಸ್ಕ್ ಅಲ್ಲಿ ಸೋತಂತವ್ರಿಗೆ ಏನೋ ಒಂದು ಪನಿಷ್ ಇರುತ್ತೆ. ಅವರು ಫಸ್ಟ್ ಟಿಕೆಟ್ ನೆಕ್ಸ್ಟ್ ಯಾವ ಟಾಸ್ಕ್ಗಳಿದೆ ಅದನ್ನ ಆಡೋದಂತ ಅರ್ಹತೆನ ಕಳ್ಕೊಂತಾರೆ. ಬಟ್ ಮೋಸ್ಟ್ಲಿ ಇಲ್ಲಿ ರಾಶಿಕಾ ಹೇಳದಂತ ಮಾತನ್ನ ಕೇಳಿಸ್ಕೊಂಡ್ರೆ ಎಲ್ಲೋ ಒಂದು ಕಡೆ ಮೋಸ್ಟ್ಲಿ ಆ ಟಾಸ್ಕ್ ಅಲ್ಲಿ ಏನಾದ್ರು ಗಿಲ್ಲಿ ಸೋತಿದಾನ ಅಂತಂದೇಳಿ ಡೌಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ನನಗೆ ಯಾಕೋ ನೈಂಟಿ ನೈನ್ ಪರ್ಸೆಂಟ್ ನನಗೆ ಯಾಕೋ ಕ್ಲಿಯರ್ ಆಗ್ತಾ ಇದೆ. Because ಈ ಮಾತು ಬಂದಿದ್ದಕ್ಕೆ. ಗೊತ್ತಿಲ್ಲ, ಇವತ್ತಿನ ಎಪಿಸೋಡ್ ಅಲ್ಲಿ ಅದನ್ನ ನೋಡಿ ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಸೊ ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರಮೋದ ಡಿಸ್ಕಷನ್ ಆಗಿತ್ತು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತು ಅದನ್ನ ಕಮೆಂಟ್ ಅಂತ ತಿಳಿಸಿ. ಹಾಗೆ ಕೊನೆದಾಗ ಕೇಳೋದೇನಪ್ಪ ಅಂತಂದ್ರೆ, ರಕ್ಷಿತಾ, ರಾಶಿಕಾ, ಗಿಲ್ಲಿ ಈ ಮೂರ್ ಜನರಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ? ಅಫ್ಕೋರ್ಸ್ ಇದು ನಿಮ್ಗೆ ತುಂಬಾ ಕಷ್ಟ ಆಗ್ಬೋದು. ನಾನು ರಕ್ಷಿತಾ ಮತ್ತೆ ಗಿಲ್ಲಿ ಇವರಿಬ್ಬರನ್ನು ಕೂಡ ಒಂದು ಟೀಮ್ ಮಾಡ್ತೀನಿ, ರಾಶಿಕಾ ಒಬ್ಬಳನ್ನೇ ಒಂದು ಟೀಮ್ ಮಾಡ್ತೀನಿ ಅಂದ್ರೆ ಅದು ರಾಶಿಕಂಗೆ ತುಂಬಾ, ಅವಳು ತುಂಬಾ ಪವರ್ಫುಲ್ ಅಂತ ತೋರಿಸ್ದಂಗಿರುತ್ತೆ. ಅದಕ್ಕೆ ಗಿಲ್ಲಿ, ರಕ್ಷಿತಾ, ರಾಶಿಕಾ ಈ ಮೂರ್ ಜನದಲ್ಲಿ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು, ಅವ್ರ ಹೆಸರನ್ನ ಕಮೆಂಟ್ ಅಂತ ತಿಳಿಸಿ. ಇವತ್ತಿನ ಎಪಿಸೋಡ್ ಪ್ರೊಮೋದಲ್ಲಿ ಯಾರು ಮಾಡಿ ತಪ್ಪು ಅನ್ಸುತ್ತೆ ಅದನ್ನು ಕೂಡ ಕಮೆಂಟ್ ಅಂತ ತಿಳಿಸಿ. ಸೊ ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋದ ಮಾತುಕತೆ ಆಗಿತ್ತು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋ, ನನ್ನ ಒಂದು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಗೊತ್ತಲ್ವಾ, ಆರ್ ವಿ ಕೆ ಸ್ಟುಡಿಯೋಸ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಹಾಗೆ ಕೊನೆಯದಾಗಿ ಇನ್ನೊಂದು ರಿಕ್ವೆಸ್ಟ್ ಗಾಯ್ಸ್, ಏನಪ್ಪಾ ಅಂತಂದ್ರೆ ನಾಳೆ ಜನವರಿ ಏಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನನ್ನ ನಿರ್ದೇಶನದ first short film Bondi saloon ಇದೇ R V K studios YouTube channel ಅಲ್ಲಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ನಿಮ್ಮ ಒಂದು ಸಪೋರ್ಟ್ ಇಲ್ಲಿವರೆಗೂ ಯಾವ ರೀತಿ ಇತ್ತು, ಈ ಒಂದು ಶಾರ್ಟ್ ಫಿಲ್ಮ್ ಮೇಲೆ ಕೂಡ ನಿಮ್ಮ ಒಂದು ಸಪೋರ್ಟ್ ಇರ್ಲಿ. ಹಾಗೆ ನೀವು ಕೂಡ ನೋಡಿ ನಿಮ್ಮ ಸ್ನೇಹಿತರಿಗೂ ಕೂಡ ಆ ಒಂದು ಶಾರ್ಟ್ ಫಿಲ್ಮ್ ನ ಸಜೆಸ್ಟ್ ಮಾಡಿ, ಶೇರ್ ಮಾಡಿ, ಹೊಸಬ್ರಿಗೆ ಹೊಸ ತಂಡಕ್ಕೆ ಹರಸಿ ಬೆಳೆಸಿ ಅಂತ ಕೇಳ್ಕೊಂತೀನಿ.